Welcome back. ನೀವು ನೋಡ್ತಾ ಇದ್ದೀರಾ M G C school hub YouTube channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು G P S T R ಹಾಗೆ ಪ್ರತಿಯೊಂದು ಸಬ್ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾದಂತಹ ಒಂದು ಟಾಪಿಕ್ ಯಾವುದಂತಂದ್ರೆ figures of speech. G P S T R twenty twenty ಫೈಯಲ್ಲಿ first paper ಮತ್ತು ಸೆಕೆಂಡ್ ಪೇಪರ್ ಇಂಗ್ಲೀಷ್ಗೆ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ಆಗಿರುವಂಥ Figures Of Speech ಮೇಲೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಇನ್ ಡೀಟೇಲ್ ಆಗಿ ತಿಳಿತಾ ಹೋಗೋಣ. ಇದು Figures Of Speech ಅಂತಂದರೆ ಅಲಂಕಾರಗಳು ಅಂತ ಅರ್ಥ ಕನ್ನಡದಲ್ಲಿ. ಅಲಂಕಾರಗಳನ್ನು ನಾವು ಸಾಹಿತ್ಯದಲ್ಲಿ ಏನು ಮಾಡ್ತೀವಿ, ಭಾಷೆಯ ಒಂದು ಭಾಷೆಯ ಮಾಧುರ್ಯವನ್ನು ಹೆಚ್ಚಿಸಲಿಕ್ಕೆ ಬಳಸುವಂತಹದ್ದು ಅಲಂಕಾರಗಳು ಅಂತಂದರೆ Figures Of Speech. ಇಲ್ಲಿ ಫಿಗರ್ಸ್ ಆಫ್ ಸ್ಪೀಚಲ್ಲಿ ಎಷ್ಟು ವಿಧಗಳು ಅನ್ನೋದನ್ನು ನಾವು ಫಸ್ಟ್ ನೋಡ್ತಾ ಹೋಗೋಣ. ಫಿಗರ್ಸ್ ಆಫ್ ಸ್ಪೀಚಲ್ಲಿ ಎಂಟು ವಿಧಗಳು. ಫಿಗರ್ಸ್ ಆಫ್ ಸ್ಪೀಚಲ್ಲಿ ಎಂಟು ವಿಧಗಳು, ಟೈಪ್ಸ್ ಏಟ್ ಟೈಪ್ಸ್ ಬರುತ್ತೆ. ಇದು ಎಂಟು ಟೈಪ್ಗಳನ್ನು ನಾವು ಎಂಟು ವಿಧಗಳ ಬಗ್ಗೆ ಇನ್ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ವಿಡಿಯೋ ಸ್ವಲ್ಪ ಲೆಂದಿ ಆಗುತ್ತೆ, ಸ್ವಲ್ಪ ಪೇಷನ್ಸ್ದಿಂದ ವಿಡಿಯೋನ ಕೊನೆವರೆಗೂ ನೋಡಿ, ವಿಡಿಯೋನ ಸ್ಕಿಪ್ ಮಾಡಿದೆ. ಯಾಕಂತಂದರೆ ಸ್ಕಿಪ್ ಮಾಡಿದಾಗ ಏನಾಗುತ್ತೆ, ಕರೆಕ್ಟಾಗಿ ಇನ್ಫಾರ್ಮೇಷನ್ ಅಥವಾ ಒಂದು ಟಾಪಿಕ್ ಕರೆಕ್ಟಾಗಿ ಅಂಡರ್ಸ್ಟ್ಯಾಂಡ್ ಆಗೋದಿಲ್ಲ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇಲ್ಲಿ ಫಿಗರ್ಸ್ ಆಫ್ ಸ್ಪೀಚಲ್ಲಿ ಬರುವಂಥದ್ದು eight types of figures of speech ಇರುತ್ತೆ. ಫಸ್ಟ್ ಒನ್ನು ಸಿಮಿಲೆ ಬರುತ್ತೆ, second one metaphor, third one personification, fourth one synecdoche, fifth one hyperbole, sixth one alliteration, seventh one antithesis, eighth one irony, ninth one epigram, tenth one epistrophe ಅನ್ನುವಂಥದ್ದು. ಈ ಇಷ್ಟು ಅಲಂಕಾರಗಳು ಅಥವಾ Figures Of Speech ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಇದರ ಮೇಲೆ ಕ್ವೆಶನ್ಸ್ ಬಂದೇ ಬರುತ್ತೆ. ಸೊ ನಾವು ಏನು ಮಾಡಬೇಕು, ಇನ್ ಡೀಟೇಲಾಗಿ ಸ್ಟಡಿನ ಮಾಡ್ತಾ ಹೋಗೋಣ, ಒಂದೊಂದ್ರ ಬಗ್ಗೆ ನೋಡ್ತಾ ಹೋಗೋಣ. ಫಸ್ಟ್ ಒನ್ ಸಿಮಿಲೆ. ಸಿಮಿಲೆ ಅಂತಂದ್ರೆ ಉಪಮಾ ಅಲಂಕಾರ. ಉಪಮಾ ಅಲಂಕಾರ ಕನ್ನಡದಲ್ಲಿ ಬರುವಂತಹ ಉಪಮಾ ಅಲಂಕಾರ ಅನ್ನುವಂಥದ್ದನ್ನು ಕೇಳಿರ್ತೀವಿ ನಾವು. ಇಲ್ಲಿ ಸಿಮಿಲೆ ಅಂತಂದ್ರೆ ಉಪಮಾ ಅಲಂಕಾರ. ಉಪಮಾ ಅಂತಂದ್ರೆ ಏನಿರತ್ತೆ, ಉಪಮಾ ಅಲಂಕಾರ ಇಲ್ಲಿ ಹೋಲಿಕೆ ಇರುತ್ತೆ. ಎರಡು ವಸ್ತು ಅಥವಾ ಎರಡು ವ್ಯಕ್ತಿಗಳ ನಡುವೆ ಏನಿರುತ್ತೆ, ಹೋಲಿಕೆ ಇರುತ್ತೆ. ಈ ಉಪ ಸಿಮಿಲೆ ಅಂತಂದಾಗ ನಾವು ಒಂದು ಕೀವರ್ಡನ್ನು ಜಾಸ್ತಿ ನೆನ್ಪಿಡ್ಬೇಕಾಗತ್ತೆ. ಅದೇನಂತಂದ್ರೆ ಲೈಕ್, ಆ್ಯಸ್, ಸೋ ಈ ಮೂರು ವರ್ಡ್ಗಳು ಬಂದಿತ್ತು ಅಂತಂದ್ರೆ ಸೆಂಟೆನ್ಸಲ್ಲಿ ಕೊಟ್ಟಿರುವಂಥ ಸೆಂಟೆನ್ಸ್ ಒಳಗೆ ಲೈಕ್, ಆ್ಯಸ್, ಸೋ ಈ ಮೂರು ವರ್ಡ್ಗಳಲ್ಲಿ ಯಾವುದಾದ್ರೂ ಒಂದು ಶಬ್ದ ಬಂದಿತ್ತು ಅಂತಂದರೆ, ಯಾವುದಾದ್ರೂ ಒಂದು ವರ್ಡ್ ಬಂದಿತ್ತಂದ್ರೆ ಏನಿರುತ್ತದು ಡೆಫಿನೆಟ್ ಆಗಿ ಸಿಮಿಲೆ ಅನ್ನುವಂಥದ್ದು ಸಿಮಿಲೆ ಇರುತ್ತೆ. ಸೊ ಹೋಲಿಕೆ ಇರುತ್ತೆ, ಎರಡು ವಸ್ತುಗಳ ನಡುವೆ ಇರಬಹುದು ಅಥವಾ ಇಬ್ಬರು ವ್ಯಕ್ತಿಗಳ ನಡುವೆ ಒಂದು ಹೋಲಿಕೆ ಇರುತ್ತೆ. ಆ ಹೋಲಿಕೆ ಇದ್ ಇರುತ್ತೆ, ಅದ್ರ ಜೊತೆ ಏನಿರುತ್ತೆ ಅಂತಂದ್ರೆ ಸೆಂಟೆನ್ಸಲ್ಲಿ ಲೈಕ್ ಇರುತ್ತೆ ಅಥವಾ ಆ್ಯಸ್ ಇರುತ್ತೆ ಅಥವಾ ಸೊ ಅನ್ನುವಂಥ ವರ್ಡ್ಗಳು ಬಂದಿರ್ತವು.
ಫಾರ್ ಎಕ್ಸಾಂಪಲ್ ನೋಡೋದಾದ್ರೆ life is like an empty dream. ಇಲ್ಲಿ life is like an empty dream, like ಅಂತಂದ್ರೆ ಅಂತೆ ಅನ್ನುವಂಥದ್ದು ಬರುತ್ತೆ. ಈಗ ಉಪಮಾ ಅಲಂಕಾರದಲ್ಲಿ ಕೂಡ ಕನ್ನಡದಲ್ಲಿ ಕೂಡ ನಾವು ಸ್ಟಡಿಯನ್ನು ಮಾಡುವಾಗ ಅಂತೆ ಅನ್ನುವಂಥದ್ದು ಬರುತ್ತೆ. ಇಲ್ಲಿ ಲೈಕ್ ಅಂತಂದರೆ ಅಂತೆ, ಅದರಂತೆ. Life is life is like an empty dream ಅಂತಂದ್ರೆ ಜೀವನ ಒಂದು ಖಾಲಿ ಕನಸುಗಳನ್ನು ಇರುವಂಥದ್ದು ಅನ್ನುವಂಥದ್ದು. ಎಂಪ್ಟಿ ಡ್ರೀಮ್ ಅಂತಂದರೆ ಖಾಲಿ ಕನಸುಗಳು ಅನ್ನುವಂಥದ್ದು. ಲೈಕ್ ಅಂತಂದ್ರೆ ಅಂತೆ ಅನ್ನುವಂಥ ಒಂದು ಮೀನಿಂಗನ್ನು ಕೊಡುವಂಥದ್ದು. ಸೊ ಸೆಕೆಂಡ್ ಎಕ್ಸಾಂಪಲ್ ನೋಡ್ತಾ ಹೋಗೋಣ. She trembled as a leaf. ಇಲ್ಲಿ ಶಿ ಟ್ರೆಂಬಲ್ಡ್, ಅವಳು ಭಯಪಟ್ಟಿದ್ದಾಳೆ. ಯಾವ್ದು ರೀತಿ ಅಂತಂದರೆ ಬ ಇಲ್ಲಿ ಲೀಫ್ ಅಂತಂದರೆ ಎಲೆ, ಎಲೆಗಳು ಯಾವ ರೀತಿ ಭಯಪಟ್ಟು ಉದುರುತ್ತಾವಲ್ಲ ಆ ರೀತಿಯಾಗಿ ಅವಳು ಭಯಪಟ್ಟಿದ್ದಾಳೆ ಅನ್ನುವಂಥದ್ದು. ಇಲ್ಲಿ ಅವಳು ಮತ್ತು ಇಲ್ಲಿ ಶಿ ಅನ್ನುವಂಥದ್ದು ಪ್ಲಸ್ ಇಲ್ಲಿ ಲೀಫ್ ಅನ್ನುವಂಥದ್ದು ಎರಡು ವಸ್ತುಗಳ ಮ ಒಂದು ವ್ಯಕ್ತಿ ಇದೆ, ಇನ್ನೊಂದು ವಸ್ತು ಇದೆ. ಎರಡೂತರ ಮಧ್ಯೆ ಏನದ ಒಂದು ಹೋಲಿಕೆ ಅದ. ಹೋಲಿಕೆ ಇದ್ದು ಕೂಡ ಅಲ್ಲಿ ಏನೈತಿ ಆ್ಯಸ್ ಅನ್ನುವಂಥದ್ದನ್ನು ಯೂಸ್ ಮಾಡಿದ್ದಾರೆ. ಸೊ ಇದು ಸಿಮಿಲೆ ಆಗತ್ತ. Next third example, her face was bright like a rose. Her face was bright like a rose. Like ಅನ್ನುವಂಥದ್ದು ಬಂದೈತಿ, ಅವಳ ಫೇಸ್ ಅನ್ನುವಂಥದ್ದು ಮತ್ತು ರೋಸ್ ಅನ್ನುವಂಥದ್ದು ಎರಡೂ ಅದರ ಮಧ್ಯೆ ಏನಿದೆ ಒಂದು ಹೋಲಿಕೆ ಇದೆ, ಒಂದು ಕಂಪ್ಯಾರಿಸನ್ ಐತಿ. ಆ ಕಂಪ್ಯಾರಿಸನ್ ಜೊತೆ ಏನದ ಲೈಕ್ ಅನ್ನುವಂಥ ಒಂದು ವರ್ಡನ್ನು ಯೂಸ್ ಮಾಡಿದ್ದಾರೆ. ಸೊ ಆ್ಯಸ್, ಲೈಕ್, ಸೊ ಈ ಮೂರು ವರ್ಡ್ಸ್ಗಳು ಬಂದಾಗ ಅದು ಏನಾಗಿರುತ್ತೆ ಫಿಗರ್ಸ್ ಆಫ್ ಸ್ಪೀಚಲ್ಲಿ ಸಿಮಿಲೆ ಆಗಿರ್ತೈತಿ. So we go to next next figures of speech is metaphor. Metaphor ಅನ್ನುವಂಥದ್ದು, ಮೆಟಾಫರ್ ರೂಪಕ ಅಲಂಕಾರ ಅಂತಂದರೆ ಇಲ್ಲಿ ಎರಡನ್ನು ಒಂದೇ ಅನ್ನುವಂಥದ್ದು. ಕೀವರ್ಡ್ ಇಲ್ಲಿ ಎರಡೂ ಒಂದೇ ಅನ್ನುವಂಥದ್ದು. ಎರಡು ಒಂದೇ ಅನ್ ಎರಡು ಒಂದೇ ಅಂತಂದರೆ ಇಲ್ಲಿ ಮೆಟಾಫರಲ್ಲಿ ಮೆಟಾಫರ್ ಅನ್ನುವಂಥ ಫಿಗರ್ಸ್ ಆಫ್ ಸ್ಪೀಚಲ್ಲಿ ಬರುವಂಥದ್ದು ಎರಡು ವಸ್ತುಗಳು ಅಥವಾ ಎರಡು ವ್ಯಕ್ತಿಗಳು ಅಥವಾ ಇಬ್ಬರು ವ್ಯಕ್ತಿಗಳು ಎರಡೂ ಒಂದೇ ಆಗಿದೆ ಅನ್ನುವಂಥದ್ದನ್ನು ಸೂಚಿಸುವುದಕ್ಕೆ ನಾವು ಮೆಟಾಫರ್ ಅಂತ ಕರಿತೀವಿ. ಇಲ್ಲಿ ಎರಡು ವಸ್ತುಗಳಾಗಿರ್ಬೋದು, ಇಬ್ಬರು ವ್ಯಕ್ತಿಗಳಾಗಿರ್ಬೋದು, ಇಬ್ಬರಲ್ಲಿ ಬರುವಂತಹ ಒಂದು ಒಂದೇ ಗುಣವನ್ನು ಎರಡು ಒಂದೇ ಅನ್ನುವಂಥದ್ದನ್ನು ಹೇಳುವಂಥದ್ದು ಮೆಟಾಫರ್ ಆಗಿರತ್ತೆ. ಎಕ್ಸಾಂಪಲ್ಸ್ನ ನೋಡ್ತಾ ಹೋಗೋಣ. He was lion in the fight ಅಂತಂದರೆ ಇಲ್ಲಿ he was lion in the fight, fight ಒಳಗೆ ಹಿ ಅಂತಂದ್ರೆ ಅವನು ಮತ್ತು ಲಯನ್, ಲಯನ್ಗೆ ಕಂಪ್ಯಾರಿಸನ್ ಇಲ್ಲ, ಇಲ್ಲಿ ಲಯನ್ನೇ ಅವನು, ಅವನೇ ಲಯನ್ ಅನ್ನುವಂಥದ್ದು. ಇಲ್ಲಿ ಎರಡು ಒಂದೇ ಅನ್ನುವಂಥ ಮೀನಿಂಗನ್ನು ಕೊಡುವಂಥದ್ದು. He was lion in the fight, ಇಲ್ಲಿ ಫೈಟಲ್ಲಿ ಅಂತಂದರೆ ಯುದ್ಧದೊಳಗೆ ಏನೇ ಲಯನ್, ಲಯನ್ ಕೂಡ ಮತ್ತು ಅವನು ಮತ್ತು ಲಯನ್ ಎರಡೂ ಒಂದೇ ಅನ್ನುವಂಥ ಒಂದು ಮೀನಿಂಗನ್ನು ಕೊಟ್ಟು ನಾವು ಹೇಳುವಂಥದ್ದು. ಇಲ್ಲಿ ಭಾಷಾ ಸೌಂದರ್ಯವನ್ನು ಹೆಚ್ಚಿಸಲಿಕ್ಕೆ ಬಳಸುವಂತಹ ಅಲಂಕಾರಗಳಿವು ರೂಪಕ ಅಲಂಕಾರ ಅಥವಾ ಮೆಟಾಫರ್ ಅಂತ ಹೇಳ್ತೀವಿ. ಮೆಟಾಫರ್ ಅಂತಂದರೆ ಎರಡು ಒಂದೇ, ಎರಡೂನ್ನು ಸೇಮು ಅದು ಅಂದರೆ he was a lion, lion ಅಂತಂದರೆ ಹಿ, ಹಿ ಅಂತಂದರೆ ಲಯನ್ ಅನ್ನುವಂಥ ಮೀನಿಂಗನ್ನು ಕೊಡುವಂಥದ್ದು ಮೆಟಾಫರ್.
Next second one, youths are pillars of a nation. ಇಲ್ಲಿ ಯೂತ್ಸ್ ಮತ್ತು ಪಿಲ್ಲರ್ಸ್ ಎರಡು ಒಂದೇ ಅನ್ನುವಂಥ ಒಂದು ಮೀನಿಂಗನ್ನು ಕೊಡುವಂಥದ್ದು. Youths are pillars of nation ಅಂತಂದರೆ ಯೂತ್ಸ ಮತ್ತು ಪಿಲ್ಲರ್ಸ್ ಎರಡು ಒಂದೇ ಅನ್ನುವಂಥ ಮೀನಿಂಗನ್ನು ಕೊಡುತ್ತೆ. ಸೊ ಇದು metaphor. Next third one, her life is an open book. ಇಲ್ಲಿ ಓಪನ್ ಬುಕ್ ಮತ್ತು ಹರ್ ಲೈಫ್ ಎರಡು ಒಂದೇ ಅನ್ನುವಂಥ ಒಂದು ಮೀನಿಂಗನ್ನು ಕೊಡುತ್ತೆ. Her life is an open book ಅನ್ನುವಂಥದ್ದು ಇದು ಮೆಟಾಫರ್ ಆಗತ್ತೆ. Next, life is a dream. ಇಲ್ಲಿ ಡ್ರೀಮ್ ಅನ್ನುವಂಥದ್ದು ಲೈಫ್ ಅನ್ನುವಂಥದ್ದು, ಲೈಫ್ ಮತ್ತು ಡ್ರೀಮ್ ಎರಡು ಒಂದೇ ಅನ್ನುವಂಥ ರೀತಿಯಲ್ಲಿ ಸೆಂಟೆನ್ಸನ್ನು ಯೂಸ್ ಮಾಡಿರೋದ್ರಿಂದ ಇದು ಮೆಟಾಫರ್ ಆಗತ್ತೆ. Next fifth one, the camel is the ship of the desert. ಇಲ್ಲಿ ಕ್ಯಾಮಲ್ ಮತ್ತು ಶಿಪ್ ಎರಡು ಒಂದೇ ಅನ್ನುವಂಥ ರೀತಿಯಲ್ಲಿ ಬಳಸಿರುವಂಥದ್ದು. ಸೊ ಇದು ಮೆಟಾಫರ್ ಆಗತ್ತೆ. Next third one, personification. Personification ಅಂತಂದರೆ ಪರ್ಸೋನಿಫಿಕೇಷನ್ ಅಂತಂದರೆ ಚೇತನ ಗುಣೋಕ್ತಿ ಅಲಂಕಾರ ಅಂತ ಹೇಳ್ತೀವಿ, ಅಥವಾ ಮಾನವ ಗುಣಾರೋಪಣ ಅಂತಂದ್ರೆ ಮಾನ ಇಲ್ಲಿ ವಸ್ತುಗಳಲ್ಲಿ ಏನು ಮಾಡ್ತೀವಿ ನಾವು, ಮನುಷ್ಯನ ಗುಣವನ್ನು ಹೇಳುವಂಥದ್ದು. ವಸ್ತುಗಳಲ್ಲಿ ಮನುಷ್ಯನ ಗುಣವನ್ನು ಹೇಳುವಂಥದ್ದು ಏನಾಗಿರುತ್ತೆ? ಪರ್ಸೋನಿಫಿಕೇಷನ್ ಆಗತ್ತೆ. ಇದು ಟೈಟಲ್ ಹೇಳುತ್ತೆ ಪರ್ಸನ್, ಪರ್ಸೋನಿಫಿಕೇಷನ್, ಪರ್ಸನ್ ಅನ್ನುವಂಥದ್ದು ವ್ಯಕ್ತಿ, ವ್ಯಕ್ತಿಯ ಗುಣವನ್ನು ವಸ್ತುಗಳಲ್ಲಿ ಹೇಳುವಂಥದ್ದು ಅಥವಾ ಕಾಣುವಂಥದ್ದಕ್ಕೆ ಏನು ಹೇಳ್ತೀವಿ? ಪರ್ಸೋನಿಫಿಕೇಷನ್ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್ಸ್ ನೋಡೋದಾದ್ರೆ, land cries out of sorry lands sorry land cries out for rain. Land cries out for rain ಅನ್ನುವಂಥದ್ದು. ಭೂಮಿ ಯಾವ ರೀತಿ ಅಳ್ತಾ ಇತ್ತಂದ್ರೆ ಮಳೆಗಾಗಿ ಅಳ್ತಾ ಇತ್ತು ಅನ್ನುವಂಥದ್ದು. ಅಂತಂದರೆ ಲ್ಯಾಂಡ್ ಅನ್ನುವಂಥದ್ದು ಇದು ನಿರ್ಜೀವ ವಸ್ತು, ಜೀವ ಇರಲಾರ್ದ ವಸ್ತು. ಇಲ್ಲಿ ಕ್ರೈಸ್ ಅನ್ನುವಂಥದ್ದು ಅಳುವುದು, ಅಳುವುದು ಇಲ್ಲಿ ಮನುಷ್ಯನ ಒಂದು ಗುಣ. ಮನುಷ್ಯನ ಗುಣವನ್ನು ನಾವು ಏನು ಮಾಡ್ತಾ ಇದ್ದೀವಿ ಇಲ್ಲಿ ನಿರ್ಜೀವ ವಸ್ತುಗಳಲ್ಲಿ ಹೇಳ್ತಾ ಇದ್ದೀವಿ, ನಿರ್ಜೀವ ವಸ್ತುವಿಗೆ ಹೇಳ್ತಾ ಇದ್ದೀವಿ. ಸೊ ಇದಕ್ಕೆ ನಾವು ಪರ್ಸೋನಿಫಿಕೇಷನ್ ಅಂತ ಹೇಳ್ತೀವಿ. Land cries out for rain ಅನ್ನುವಂಥದ್ದು. Next second one, death lays his icy hands on king. Death lays his icy hands on king. ಇಲ್ಲಿ ಡೆತ್ ಅನ್ನುವಂಥದ್ದು ನಿರ್ಜೀವ, ಇಲ್ಲಿ icy hands, icy hands on king. ಇಲ್ಲಿ ಏನದ ಮನುಷ್ಯನ ಗುಣವನ್ನು ಹೇಳತಕ್ಕಂಥದ್ದು. ಡೆತ್ ಅನ್ನುವಂಥದ್ದು ಮನುಷ್ಯನ ಇದು, ಐಸಿ ಹ್ಯಾಂಡ್ಸ್, ಐಸಿ ಹ್ಯಾಂಡ್ಸ್ ಅನ್ನುವಂಥದ್ದು ಏನಾಗತ್ತೆ? ಪರ್ಸೋನಿಫಿಕೇಷನ್ ಆಗತ್ತೆ. Next third one, experience is the best teacher. Experience, ಇದು ಎಕ್ಸ್ಪೀರಿಯನ್ಸ್ ಅನ್ನುವಂಥದ್ದು ಏನಾಗತ್ತೆ ಇಲ್ಲಿ ಒಂದು ವ್ಯಕ್ತಿಯ ಗುಣಲಕ್ಷಣ ಅದು ಎಕ್ಸ್ಪೀರಿಯನ್ಸ್ ಅನ್ನುವಂಥದ್ದು. Best teacher, experience is the best teacher ಅನ್ನುವಂಥದ್ದು ಪರ್ಸೋನಿಫಿಕೇಷನ್ ಆಗತ್ತೆ. ಅನ್ ಇಲ್ಲಿ next one, stick has danced on the boy's head. Stick has danced on the boy's head. Stick ಅನ್ನುವಂಥದ್ದು ನಿರ್ಜೀವ ವಸ್ತು. ಇದನ್ನು ಏನು ಮಾಡ್ತಾ ಇದ್ದಾರೆ? Danced on boy's his boy's head ಅನ್ನುವಂಥದ್ದು. ಇಲ್ಲಿ ನಿರ್ಜೀವ ವಸ್ತುವಿಗೆ ಡ್ಯಾನ್ಸ್ ಅನ್ನುವಂಥದ್ದು ವ್ಯಕ್ತಿಯ ಗುಣಗಳ ಲಕ್ಷಣಗಳಲ್ಲಿ ಬರುತ್ತೆ, ವ್ಯಕ್ತಿ ಮಾಡುವಂಥದ್ದು. ಸೊ ಇಲ್ಲಿ ನಿರ್ಜೀವ ವಸ್ತುಗಳಲ್ಲಿ ವ್ಯಕ್ತಿಯ ಅಥವಾ ಮನುಷ್ಯನ ಗುಣಗಳ ಲಕ್ಷಣಗಳನ್ನು ಹೇಳುವಂಥದ್ದು personification. Next fifth one, earthquake lays his fearful hand on the people. ಇಲ್ಲಿ earthquake lays his fearful hand, fear ಅನ್ನುವಂಥದ್ದು ಭಯ, fearful hand on the people, ಇದು ಪರ್ಸೋನಿಫಿಕೇಶನ್ ಆಗತ್ತೆ. ಅಂತಂದ್ರೆ ಮನುಷ್ಯನ ಗುಣಗಳನ್ನು, ಮನುಷ್ಯನ ಗುಣಲಕ್ಷಣಗಳನ್ನು ನಾವು ನಿರ್ಜೀವ ವಸ್ತುಗಳಲ್ಲಿ ಹೇಳುವಂಥದ್ದಕ್ಕೆ ಪರ್ಸೋನಿಫಿಕೇಶನ್ ಅಂತ. Next figures of speech is synecdoche. Synecdoche ಅಂತಂದರೆ ಕನ್ನಡದಲ್ಲಿ ಉಪಲಕ್ಷಣ ಅಲಂಕಾರ ಅಂತ ಹೇಳ್ತೀವಿ. ಸಿನೆಕ್ಡಾಕ್ ಅಂತಂದ್ರೆ ಇಡಿಯನ್ನು ಬಿಡಿಯಾಗಿ ಹೇಳುವಂಥದ್ದು ಅಥವಾ ಬಿಡಿಯನ್ನು ಇಡಿಯಾಗಿ ಹೇಳುವಂಥದ್ದು. ಅಂತಂದರೆ ಒಂದು ಯುನಿಟಿ ಇದೆ ಅಂತಂದಾಗ ಅದನ್ನು ಏನು ಮಾಡೋದು, ಬಿಡಿ ಬಿಡಿಯಾಗಿ ಹೇಳುವಂಥದ್ದು ಅಥವಾ ಬಿಡಿ ಬಿಡಿಯಾಗಿರುವುದನ್ನು ಯುನಿಟಿಯಾಗಿ ಹೇಳುವಂಥದ್ದು. ಈ ಎರಡನ್ನೂ ಹೇಳುವಂಥದ್ದು ಯಾವುದಂತಂದ್ರೆ ಸಿನೆಕ್ಡಾಕ್ ಇರುತ್ತೆ. ಎಕ್ಸಾಂಪಲ್ಸ್ ನೋಡ್ತಾ ಹೋಗೋಣ. For example, first one, he has many months to feed. He has many months to feed. ಆತ ಅಂತಂದರೆ ಒಬ್ಬ ವ್ಯಕ್ತಿ ಏನು ಮಾಡ್ದ ಅಂತಂದು ಮಗು ಬಹಳಷ್ಟು ದಿನಗಳನ್ನ ಅಥವಾ ಬಹಳಷ್ಟು ಮ ತಿಂಗಳುಗಳನ್ನು ಆತ ಫೀಡ್ ಮಾಡಲಿಕ್ಕೆ ಅಂತಂದರೆ ಊಟ ಮಾಡಲಿಕ್ಕೆ ಅಥವಾ ಆಹಾರವನ್ನು ಸೇವಿಸಲಿಕ್ಕೆ ತೆಗೆದುಕೊಂಡ ಅನ್ನುವಂಥದ್ದು, ಮೆನಿ ಮಂತ್ಸ್ ಅನ್ನುವಂಥದ್ದು ಇಲ್ಲಿ ಸಿನೆಕ್ಡಾಕಿ ಆಗತ್ತೆ. Second one, all hands are working hard. All hands are working hard. All hands ಅನ್ನುವಂಥದ್ದು ಏನಾಗುತ್ತೆ, ಯುನಿಟಿಯನ್ನು ಹೇಳುವಂಥದ್ದು. Next, India won the cricket match against West Indies. India ಅನ್ನುವಂಥದ್ದು ಒಂದು ಗ್ರೂಪ್, ಒಂದು ಟೀಮ್ ಅನ್ನುವಂಥದ್ದು ಅಥವಾ ಭಾಳಷ್ಟು ಯುನಿಟಿಯನ್ನು ಹೇಳುವಂಥದ್ದು. So India won the cricket match against West Indies ಅನ್ನುವಂಥದ್ದು. ಇಲ್ಲಿ ಇಂಡಿಯಾ ಮತ್ತು ವೆಸ್ಟ್ ಇಂಡೀಸ್ ಎರಡನ್ನೂ ಏನು ಮಾಡ್ತಾ ಇದೆ ಇಲ್ಲಿ ಇಡಿಯನ್ನು ಯುನಿಟಿಯನ್ನು ತೋರಿಸುವಂಥದ್ದು. ಸೊ ಇದು ಇಡಿಯನ್ನು ಬಿಡಿಯಾಗಿ, ಬಿಡಿಯನ್ನು ಇಡಿಯಾಗಿ ಪ್ರತಿನಿಧಿಸುವಂಥದ್ದು ಅಥವಾ ಇಂಡಿಕೇಟ್ ಮಾಡುವಂಥದ್ದು ಸಿನೆಕ್ಡಾಕಿ. Next hyperbole. ಹೈಪರ್ಬೋಲೆ ಅಂತಂದರೆ ಈಸಿಯಾಗಿ ಕಂಡುಹಿಡಿಬಹುದು. ಇದು ಅತಿಶಯೋಕ್ತಿ ಅಲಂಕಾರ ಅಂತ ಹೇಳ್ತೀವಿ. ಅತಿಶಯೋಕ್ತಿ ಅಂತಂದ್ರೆ ಎಕ್ಸಾಗ್ರೇಟ್ ಆಗಿ ಮಾ ಎಕ್ಸಾಗ್ರೇಟ್ ಮಾಡಿ ಹೇಳುವಂಥದ್ದು. ನಾವು ಯಾವುದೇ ಒಂದು ಸೆಂಟೆನ್ಸನ್ನು ಹೇಳಬೇಕಾದ್ರೆ ಬಹಳಷ್ಟು ಓವರ್ ಆಗಿ ಅಂತ ಹೇಳ್ತೀವಲ್ಲ ನಾವು, ಅತಿ ಓವರಾಗಿ ಹೇಳ್ತಾ ಇದ್ದಾರೆ, ಅತಿ ಓವರ್ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ ಅಂತ ಇರ್ತೀವಲ್ವ, ಆ ರೀತಿ ಎಕ್ಸಾಗ್ರೇಟ್ ಆಗಿ ಎಕ್ಸಾಗ್ರೇಷನ್ ಅನ್ನುವಂಥದ್ದು ಅಥವಾ ಎಕ್ಸಾಗ್ರೇಟ್ ಆಗಿ ಹೇಳುವಂಥದ್ದು. ಒಂದು ಯಾವುದೋ ಒಂದು ಸೆಂಟೆನ್ಸನ್ನು ಹೇಳಬೇಕಾದ್ರೆ ಎಕ್ಸಾಗ್ರೇಟ್ ಆಗಿ ಹೇಳುವಂಥದ್ದು ಏನಾದರೂ ಇತ್ತಂದ್ರೆ ಅದು ಹೈಪರ್ಬೋಲೆ ಆಗಿರುತ್ತೆ. ಫಾರ್ ಎಕ್ಸಾಂಪಲ್ ನೋಡೋದಾದ್ರೆ, she shed oceans of tears ಅಂತಂದರೆ ಇದರ ಮೀನಿಂಗ್ ಅವಳು ತನ್ನ ಕಣ್ಣೀರಿನಿಂದ ಸಾಗರಗಳನ್ನು ತುಂಬಿದ್ಲು ಅನ್ನುವಂಥದ್ದು. ಅಂತಂದರೆ ಅವಳ ಕಣ್ಣೀರು ಆ ಸಾಗರದಷ್ಟಿತ್ತು ಅನ್ನುವಂಥದ್ದು. ಇದು ತುಂಬಾ ಅತಿಶಯೋಕ್ತಿ ಅನ್ನುವಂಥದ್ದು. ಎಕ್ಸಾಗ್ರೇಟಾಗಿ ಮಾಡುವ, ಅವಳ ಕಣ್ಣೀರನ್ನು ಏನು ಮಾಡ್ತಾ ಇದ್ದಾರೆ ಇಲ್ಲಿ ಬಹಳಷ್ಟು ಎಕ್ಸಾಗ್ರೇಟಾಗಿ ಮಾಡಿ ಹೇಳ್ತಾ ಇದ್ದಾರೆ. ಸೊ ಇದು ಹೈಪರ್ಬೋಲೆ ಆಗತ್ತೆ. Second one, the waves rose mountains high ಅಂತಂದ್ರೆ ಅಲೆಗಳು ಏನು ಮಾಡಿದ್ವು ಅಂತಂದ್ರೆ ಮೌಂಟೇನ್ಸ್ ಅಷ್ಟು ಎತ್ತರಕ್ಕಿದ್ದು ಅನ್ನುವಂಥದ್ದು. ಎಲ್ಲಿಯ ಮೌಂಟೇನ ಎಲ್ಲಿಯ ವೇವ್ಸ್ ಅಂತಂದರೆ ಕಂಪ್ಯಾರಿಸನ್ ಹೆಂಗಂದ್ರೆ ಭಾಷಾ ಸೌಂದರ್ಯವನ್ನು ಯಾವ ರೀತಿಯಾಗಿ ಹೇಳ್ತಾರೆ ಅಂತಂದ್ರೆ ನೋಡ್ರಿ ಇಲ್ಲಿ ಸಮುದ್ರದ ಅಲೆಗಳು ಯಾವ ರೀತಿ ಇರ್ತಾವೆ ಅಂತಂದ್ರೆ ಮೌಂಟೇನ್ಸ್ ಹೈ ಅಂತಂದ್ರೆ ಪರ್ವತಗಳಿಗೆ ರೀಚ್ ಆಗುವಷ್ಟು ಎತ್ತರದಲ್ಲಿದ್ದು ಅನ್ನುವಂಥದ್ದು. Next third one, her eyes were welled with tears of grief. Her eyes were welled with tears of grief ಅನ್ನುವಂಥದ್ದು. ನೋಡ್ರಿ ಅವಳ ಕಣ್ಣುಗಳು ಕಣ್ಣುಗಳು ಯಾವ ರೀತಿ ಇದ್ವು ಅಂತಂದ್ರೆ ದುಃಖವನ್ನು ದುಃಖದ ಬಾವಿಯಾಗಿತ್ತಂತ ಅವಳ ಅವಳ ಕಣ್ಣುಗಳು ಅವಳ ಕಣ್ಣುಗಳು ಏನಾಗಿದ್ವು ಅಂತಂದ್ರೆ ದುಃಖದ ಬಾವಿಯಾಗಿದ್ದವು ಅಂತ ಹೇಳ್ತಾ ಇದ್ದಾರೆ. ಅಂತಂದ್ರೆ ಅಳ ದುಃಖ ಆಗಿತ್ತು ಅನ್ನುವಂಥದ್ದನ್ನು ಈ ರೀತಿಯಾಗಿ ಎಕ್ಸಾಗ್ರೇಟಾಗಿ ಮಾಡಿ ಹೇಳುವಂಥದ್ದು ಹೈಪರ್ಬೋಲಿ ಆಗಿರುತ್ತೆ. Next fourth one, if the river were dry if the river were dry I am able to fill it with tears ಅನ್ನುವಂಥದ್ದು. ಒಂದು ವೇಳೆ ಏನಾದರೂ ರಿವರ್ ನದಿ ಏನಾದರೂ ಬತ್ತಿ ಹೋಗಿತ್ತಂದ್ರೆ ಅಥವಾ ಒಣಗಿ ಹೋಗಿತ್ತಂತಂದ್ರೆ ನಾ ಏನು ಮಾಡ್ತೀನಿ, ನನ್ನ ಕಣ್ಣೀರಿನಿಂದ ತುಂಬಿಸುವಷ್ಟು ಸಾಮರ್ಥ್ಯ ನನ್ನಲ್ಲಿ ಐತಿ ಅನ್ನುವಂಥದ್ದು. ಸೊ ಇದು ಈ ಸೆಂಟೆನ್ಸ್ ಈ ರೀತಿಯಾಗಿ ಬರುವಂಥ ಸೆಂಟೆನ್ಸ್ಗಳು ಎಕ್ಸಾಗ್ರೇಟ್ ಮಾಡಿ ಹೇಳುವಂಥವು. So next figures of speech is alliteration. Alliteration ಮೇಲೆ ಕೂಡ ಭಾಳಷ್ಟು ಕ್ವೆಶನ್ಸ್ ಬರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಇಲ್ಲಿ ಭಾಳಷ್ಟು ಈಸಿಯಾಗಿ ನಾವು ಕಂಡುಹಿಡಿಬೇಕು ಆಗಿರುತ್ತದೆ. ಅಲಿಟ್ರೇಷನ್ ಈಸಿಯಾಗಿ ಕಂಡುಹಿಡಿಬೋದು. ಯಮಕಪ್ರಾಸ ಅಲಂಕಾರ ಅಂತ ಹೇಳ್ತೀವಿ. ರಿಪಿಟೇಷನ್ ಆಫ್ ವರ್ಡ್ಸ್ ಇರುತ್ತೆ ಅಥವಾ ರಿಪಿಟೇಷನ್ ಆಫ್ ಲೆಟರ್ಸ್ ಅನ್ನುವಂಥದ್ದು. ಈಗ ನಾವು ರೈಮಿಂಗ್ ವರ್ಡ್ಸ್ ಬಂದಿರತ್ತೆ, ಪೊಯಮ್ ಅಂತ ಬಂದಾಗ ಭಾಳಷ್ಟು ರೈಮ್ಸ್ ಬಂದಿರತ್ತವಲ್ಲ, ಅದೇ ರೀತಿ ಒಂದು ಸೆಂಟೆನ್ಸ್ ಒಳಗೆ ಈಗ for example I had a dove and the sweet dove died, D D D ಅನ್ನುವಂಥದ್ದು ಏನು ಬಂದಿದೆಯಲ್ಲ ಅಂತಂದ್ರೆ ಅದೇ ವರ್ಡ್ ಡಿ ಅನ್ನುವಂಥ ವರ್ಡ್ ಏನಾಗಿದೆ ಭಾಳಷ್ಟು ಸರಿ ರಿಪೀಟ್ ಆಗಿದೆ. ಸೊ ನಾವು ಭಾಳಷ್ಟು ಒಂದೇ ಲೆಟರ್ ಅಥವಾ ಒಂದೇ ವರ್ಡ್ ಭಾಳಷ್ಟು ಸರಿ ರಿಪೀಟ್ ಆಗಿತ್ತಂದ್ರೆ ನಾವು ಅದನ್ನ ಏನಂತ ಹೇಳ್ತೀವಿ, ಅಲಿಟ್ರೇಷನ್ ಅಂತ ಹೇಳ್ತೀವಿ. Second one, dealing destruction devastating doom. Dealing destruction devastating doom ಅನ್ನುವಂಥದ್ದು. ಇಲ್ಲಿ ಡಿ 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 ಅನ್ನುವಂಥದ್ದು ಒಂದೇ ಲೆಟರ್ ಏನಾಗಿದೆ ಪದೇ ಪದೇ ಆಫನ್ಲಿ ಯೂಸ್ ಆಗೈತಿ. ಸೊ ನಾವು ಇದನ್ನು ಅಲಿಟ್ರೇಷನ್ ಅಂತ ಹೇಳ್ತೀವಿ. Next third one, the lordly lion lives his lonely lair. The lordly lion lives his lonely lair ಅಂತಂದ್ರೆ ಒಂದೇ ಲೆಟರ್ ಏನಾಗಿರುತ್ತೆ ಪದೇ ಪದೇ ಆಫನ್ಲಿ ಯೂಸ್ ಆಗಿರುವಂಥದ್ದು. ಸೊ ನಾವು ಅದಕ್ಕೆ ಏನಂತ ಹೇಳ್ತೀವಿ, ಅಲಿಟ್ರೇಷನ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಆ್ಯಂಟಿಥೀಸಿಸ್ ವಿರೋಧೋಕ್ತಿ ಅಂತಂದರೆ ಆ್ಯಂಟಿಥೀಸಿಸ್ ಅಂತಂದ್ರೆ ವಿರೋಧೋಕ್ತಿ ಅಲಂಕಾರ ಅಂತ. ಆ್ಯಂಟಿಥೀಸಿಸ್ ಅಂತಂದ್ರೆ ವಿರೋಧೋಕ್ತಿ ಅಂತಂದ್ರೆ ಕೊಟ್ಟಿರುವಂಥ ಸೆಂಟೆನ್ಸ್ ಒಳಗೆ ಎಕ್ಸಾಂಪಲ್ ಒಳಗೆ ಏನಿರುತ್ತೆ ಅಪೋಸಿಟ್ ಮೀನಿಂಗ್ ಇರುತ್ತೆ. ಅಂತಂದ್ರೆ ಒಂದು ಆ್ಯಂಟಿಥಿಸಿಸ್ ಅಂದ್ರೆ ಒಂದು ಬಲಿಷ್ಠತೆಯನ್ನು ಕೂಡ ವ್ಯಕ್ತ ಮಾಡ್ತಾ ಇರತ್ತೆ. ಅದೇ ರೀತಿ ವೀಕ್ ಅನ್ನುವಂಥದ್ದನ್ನು ಕೂಡ, ಅಂದರೆ ಅಪೋಸಿಟ್ ಮೀನಿಂಗನ್ನು ಹೇಳುವಂಥವು ಅಥವಾ ಎರಡೂ ಕೂಡ ಹಿಡನ್ ಅಪ್ ಏನಿರುತ್ತೆ, ಅಪೋಸಿಟ್ ಏನಿರುತ್ತೆ ಎರಡನ್ನೂ ಹೇಳುವಂಥವು, ಒಂದೇ ಸೆಂಟೆನ್ಸ್ ಒಳಗೆ ಎರಡನ್ನೂ ಹೇಳುವಂಥದ್ದು ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಫಸ್ಟ್ ಒನ್ ನೋಡೋದಾದರೆ united we stand, divided we fall ಅನ್ನುವಂಥದ್ದು. ಯುನೈಟ್ ಅನ್ನುವಂಥದ್ದು, ಡಿವೈಡ್ ಅನ್ನುವಂಥದ್ದು ಎರಡೂ ಅಪೋಸಿಟ್ ವರ್ಡ್ಸ್ ಆಗಿರುತ್ತೆ. ಎರಡನ್ನೂ ಒಂದೇ ಸೆಂಟೆನ್ಸಲ್ಲಿ ಹೇಳುವಂಥದ್ದಕ್ಕೆ ನಾವು ವಿರೋಧೋಕ್ತಿ ಅಲಂಕಾರ ಅಥವಾ ಆ್ಯಂಟಿಥೀಸಿಸ್ Figures Of Speech ಅಂತ ಹೇಳ್ತೀವಿ, ಆ್ಯಂಟಿಥೀಸಿಸ್ ಅಂತ ಹೇಳ್ತೀವಿ. So united we stand, divided we fall ಅನ್ನುವಂಥದ್ದು. Next second one, man proposes, God disposes. Man proposes, God disposes ಎರಡು ಅಪೋಸಿಟ್ ಮೀನಿಂಗ್. ಮ್ಯಾನ್ ಪ್ರಪೋಸಸ್ ಮತ್ತು ಗಾಡ್ ಡಿಸ್ಪೋಸಸ್ ಅನ್ನುವಂಥದ್ದು ಎರಡು ಅಪೋಸಿಟ್ ಮೀನಿಂಗನ್ನು ಕೊಡುವಂಥವು. ಆದರೆ ಅದು ಒಂದು ಲ್ಯಾಂಗ್ವೇಜ್ನ ಒಂದು ಏನು ಮಾಡತ್ತೆ, ಸೌಂದರ್ಯವನ್ನು ಹೆಚ್ಚಿಸತ್ತೆ. ಸೊ ಬ್ಯೂಟಿ ಆಫ್ ಲ್ಯಾಂಗ್ವೇಜ್ ಅಂತಲೇ ಹೇಳ್ಬೋದು. ಮ್ಯಾನ್ ಪ್ರಪೋಸಸ್, ಗಾಡ್ ಡಿಸ್ಪೋಸಸ್ ಎರಡು ಏನಾಗಿರುತ್ತೆ, ಅಪೋಸಿಟ್ ಇದ್ದರೂ ಕೂಡ ಒಂದು ಲ್ಯಾಂಗ್ವೇಜಲ್ಲಿ ಯೂಸ್ ಆಗುವಂಥದ್ದಕ್ಕೆ ನಾವು ಆ್ಯಂಟಿಥೀಸಿಸ್ ಅಂತ ಹೇಳ್ತೀವಿ. Next third one, to err is human, to forgive is divine ಅಂತಂದರೆ ಟು ಎರ್ is human, ಇಲ್ಲಿ ಎರ್ ಮತ್ತು ಫಾರ್ಗಿವ್ ಎರಡೂ ಕೂಡ ಅಪೋಸಿಟ್ ವರ್ಡ್ಗಳನ್ನು, ಅಪೋಸಿಟ್ ವರ್ಡ್ಸ್ಗಳು. ಇಲ್ಲಿ ಮೀನಿಂಗ್ ಏನಿರುತ್ತೆ ಅಂತಂದ್ರೆ ತಪ್ಪು ಮಾಡುವುದು ಮನುಷ್ಯನ ಸ್ವಭಾವ, ಆದರೆ ಕ್ಷಮಿಸುವಂಥದ್ದು ದೇವರ ಗುಣ ಅಂತ ಹೇಳ್ತೀವಲ್ವ, ಆ ರೀತಿಯಾಗಿ. ಸೊ ಇದು ಆ್ಯಂಟಿಥೀಸಿಸ್. Next one irony. Irony ಅಂತಂದ್ರೆ ವ್ಯಂಗ್ಯ ಅಲಂಕಾರ ಅಂತಂದ್ರೆ ಹೆಂಗಿರತ್ತೆ ಐರಣಿ ಅಂತಂದ್ರೆ ಇಲ್ಲಿ ಸೆಂಟೆನ್ಸಲ್ಲಿ ಏನು ಕೊಟ್ಟಿರ್ತಾರಲ್ಲ ಅದು ನಿಜವಾಗ್ಲೂ ಮೀನಿಂಗ್ ಆಗಿರೋದಿಲ್ಲ. ಹಿಡ್ ಇಲ್ಲಿ ನೋಡಿಲಿ, ಇಲ್ಲಿ ನೋಡ್ರಿ ಏನದ ಒಂದು ಹಿಡನ್ ಅಪೋಸಿಟ್ ಮೀನಿಂಗ್ ಅನ್ನುವಂಥದ್ದು, ಕೀವರ್ಡ್ ಹಿಡನ್ ಅಪೋಸಿಟ್ ಮೀನಿಂಗ್ ಅಂತಂದ್ರೆ ಇಲ್ಲಿ ಸೆಂಟೆನ್ಸ್ ಇರತ್ತೆ, ಸೆಂಟೆನ್ಸ್ ಏನು ಹೇಳತ್ತೆ ಅದೇ ಮೀನಿಂಗ್ ಕೊಡ್ತಿರೋದಿಲ್ಲ. ಇಲ್ಲಿ ಕೊಟ್ಟಿರುವಂಥ ಸೆಂಟೆನ್ಸ್ ಒಂದಿರತ್ತೆ, ಬಟ್ ಹಿಡನ್ ಮೀನಿಂಗ್ ಇನ್ನೊಂದಾಗಿರತ್ತೆ. ಅದು ವ್ಯಂಗ್ಯ ಅಲಂಕಾರ ಅಂತಂದರೆ ನಾವು ಕೆಲವೊಬ್ಬರಿಗೆ ಹೇಳಬೇಕಾದ್ರೆ ಹೇಳ್ತಿರ್ತೀವಿ, ವ್ಯಂಗ್ಯ ಮಾಡ್ತಿರ್ತೀವಿ, ಆದ್ರೆ ಮಾತಿನೊಳಗೆ ಅದು ಅಂತಂದ್ರೆ ಗೊತ್ತಾಗೋದಿಲ್ಲ. ಫಾರ್ ಎಕ್ಸಾಂಪಲ್, ನೀವು ಭಾಳ ಶಾಣೆ ಅದಿರಪ್ಪ, ನೀವು ಶಾಣೆ ಭಾಳ ಅದಿರಿ ಅಂತಿರ್ತಾರಲ್ಲ, ಶಾಣೆ ಭಾಳ ಅದಿರಿ ಅಂತಂದ್ರೆ ಅದ್ರ ಹಿಡನ್ ಅರ್ಥ ಅಂತಂದರೆ ನೀವು ಟೀಸ್ ಮಾಡ್ತಾ ಇದ್ದೀರಿ ಅನ್ನುವಂಥದ್ದು, ಇನ್ನೊಂದೇನೋ ಮೀನಿಂಗ್ ಕೊಡ್ತಾ ಇರುವಂಥದ್ದು. ಸೊ ಇದು ಐರನಿ ಆಗಿರುತ್ತೆ, ವ್ಯಂಗ್ಯಾಲಂಕಾರ ಆಗಿರುತ್ತೆ. For example, you are pretty fellow, ಇದೆ ನೋಡಿ ಇಲ್ಲಿ example, you are pretty fellow ಅಂತಂದರೆ ನೀವು ಬಹಳಷ್ಟು ಜಾಣ ವ್ಯಕ್ತಿ ಅನ್ನುವಂಥದ್ದು. Second one, you know more than me ಅಂತಂದ್ರೆ ನೀವು ನನಗಿಂತಲೂ ಬಹಳಷ್ಟು ಜಾಣರು ಅನ್ನುವಂಥದ್ದು. ಇದು ವ್ಯಂಗ್ಯ ಮಾಡುವಂಥದ್ದು. ಫಾರ್ ಎಕ್ಸಾಂಪಲ್, ನಾವು ಯಾರ ಜೊತೆನಾದರೂ ಚರ್ಚೆ ಮಾಡ್ತಾ ಇದ್ದೀವಿ ಅಥವಾ ವಾದ ಮಾಡ್ತಾ ಇದ್ದೀವಿ, ಏನೋ ಜಗಳ ಆಗ್ತಿದೆ ಅಂತಂದಾಗ ಅವರಿಗೆ ನಾವು ಅಪೋಸಿಟಾಗಿ ಮಾತಾಡೋದಕ್ಕಿಂತ ಈ ರೀತಿ ಮಾತಾಡಿದಾಗ ಹಿಡನ್ ಮೀನಿಂಗ್ ಅಂಡರ್ಸ್ಟ್ಯಾಂಡ್ ಆಗಿರತ್ತೆ. ಏ ಹೌದಪ್ಪ, ನೀವು ನನಗಿನ್ನ ತುಂಬಾ ಜಾಣರಿದ್ದೀರಿ, ನನಗಿನ್ನ ಜಾಸ್ತಿ ತಿಳ್ಕೊಂಡಿದ್ದೀರಿ ಅಂತಂದಾಗ, ಏ ಇಲ್ಲಪ್ಪ ನಾವೇನು ಅಷ್ಟೇನಿಲ್ಲ, ಈ ರೀತಿಯಾಗಿ ಲ್ಯಾಂಗ್ವೇಜ್ ಚೇಂಜ್ ಆಗುತ್ತೆ. ಇದು ವ್ಯಂಗ್ಯ ಅಲಂಕಾರ, ಐರನಿ ಅಂತ ಹೇಳ್ತೀವಿ. Next third one, you know everything, ಹೌದು ನಿಮ್ಗೆ ಗೊತ್ತು, ಎಲ್ಲನೂ ಗೊತ್ತು ಅನ್ನುವಂಥದ್ದು.
ನೆಕ್ಸ್ಟ್ ಒನ್ ಎಪಿಗ್ರಾಮ್ ಅಂತಂದರೆ ನಾಣ್ಣುಡಿ ಅಲಂಕಾರ. ಪ್ರವರ್ಬ್ಸ್ ಇರತ್ತೆ ಇಲ್ಲಿ. ಪ್ರವರ್ಬ್ಸ್ ಇರುವಂಥದ್ದು, ಪ್ರವರ್ಬ್ಸನ್ನು ಹೇಳುವಂಥದ್ದು ಎಪಿಗ್ರಾಮ್ ಅನ್ನುವಂಥದ್ದು. First one, the child is father of man. ಮಗು ಏನಿರುತ್ತೆ? ಫಾದರ್ ಆಫ್ ಮ್ಯಾನ್ ಅಂತ, ಮನುಷ್ಯನ ತಂದೆ ಅನ್ನುವಂಥದ್ದು. ಇದು ಏನಿರುತ್ತೆ? ಒಂದು ಪ್ರವರ್ಬ್. ಪ್ರವರ್ಬನ್ನು ಹೇಳುವಂಥದ್ದು ಏನಾಗಿರ್ತೈತಿ? ಎಪಿಗ್ರಾಮ್ ಆಗಿರುತ್ತೆ. Second one, foolish rush in where angels fear to tread ಅನ್ನುವಂಥದ್ದು. ಎಲ್ಲಿ ಏಂಜಲ್ಸ್ಗಳು, ದೇವತೆಗಳು ಹೋಗಲಿಕ್ಕೆ ಭಯ ಪಡ್ತಿರ್ತಾರೋ ಅಂಥಲ್ಲಿ ಆ ಅಲ್ಲಿ ಏನಾಗಿರತ್ತೆ? ಫೂಲ್ಸ್, ಫೂಲ್ಸ್ ಅಂತಂದ್ರೆ ಮೂರ್ಖರು, ನಾ ಮುಂದೆ ನೀ ಮುಂದೆ ಅಂತ ರಶ್ ಇರುವಷ್ಟು ಹೋಗ್ತಾ ಇರ್ತಾರೆ ಅನ್ನುವಂಥದ್ದು. ಇದು ಕೂಡ ಏನಾಗಿರುತ್ತೆ? ಎಪಿಗ್ರಾಮ್ ಆಗಿರುತ್ತೆ. So last one apostrophe. Apostrophe ಅಂತಂದ್ರೆ ಸಂಬೋಧನಾ ಅಲಂಕಾರ. ಅಂತಂದರೆ ನಿರ್ಜೀವ ವಸ್ತುಗಳಲ್ಲಿ ಜೀವ ಇತ್ತಿ ಅನ್ನುವಂಥ ಒಂದು ಪರಿಕಲ್ಪನೆ ಕೊಡುವಂಥದ್ದು apostrophe apostrophe. For example, India awake from your sleep ಅಂತಂದರೆ ಭಾರತ, ಇದು ಜೀವ ಇರುವಂಥದ್ದಲ್ಲ, ನಿರ್ಜೀವ ಅಂತ ಹೇಳ್ತೀವಿ. India awake from your sleep ಅಂತಂದರೆ ಒಬ್ಬ ವ್ಯಕ್ತಿ ಅಲ್ಲ ಇಲ್ಲಿ, ಇಡೀ ದೇಶವನ್ನು ಹೇಳುವಾಗ ಅವೇಕ್ ಫ್ರಮ್ your sleep ಅಂತಂದರೆ ಇಲ್ಲಿ ಜೀವ ಇದೆ ಅನ್ನುವಂಥದ್ದು. ಒಂದು ವರ್ಡ್ ತೊಗೊಂಡಾಗ ನಾವು ಜೀವ ಇಲ್ಲ ಅಂತ ಹೇಳ್ತೀವಿ, ಬಟ್ ಅದೇ India awake from your sleep ಅಂತಂದಾಗ ಅಲ್ಲಿ ಜೀವ ಇದೆ ಅಂತಂದರೆ ಇಡೀ ಒಂದು ದೇಶವನ್ನು ಅಲ್ಲಿ ಇಂಡಿಕೇಟ್ ಮಾಡ್ತಾ ಮಾಡು ಮಾಡ್ತಾ ಇರುವಂಥದ್ದು. Next second one, life I know I know not what you art ಅಂತಂದರೆ ಲೈಫ್, ಓ ಜೀವನವೇ, ಬದುಕೆ, ನನಗೆ ಗೊತ್ತು ನೀನು ಏನು ಯಾವ ರೀತಿಯಾಗಿ ಆರ್ಟ್ ಮಾಡಿದೀಯಾ ಅನ್ನುವಂಥದ್ದು. Next third one, come O Bhagat Singh come soon ಅನ್ನುವಂಥದ್ದು. ಇದು ಏನಾಗುತ್ತೆ? ನಿರ್ಜೀವ ವಸ್ತುಗಳಲ್ಲಿ ಜೀವ ಐತಿ ಅನ್ನುವಂಥ ಒಂದು ಪರಿಕಲ್ಪನೆ ಕೊಡುವಂಥದ್ದು ಏನಾಗಿರುತ್ತೆ? ಎಪಾಸ್ಟ್ರಾಪಿ ಆಗಿರುತ್ತೆ. ಇಷ್ಟು ಏನಂತಂದ್ರೆ Figures Of Speech ಮೇಲೆ ಸ್ವಲ್ಪ ವಿಡಿಯೋ ಲೆಂತಿ ಜಾಸ್ತಿ ಆಯಿತು. ಇದೇ ರೀತಿ ಈ ಎಲ್ಲ ಪ್ರತಿಯೊಂದು Figures Of Speech ಮೇಲೆ ಬಹಳಷ್ಟು ಇನ್ನೂ ಜಾಸ್ತಿ ಎಕ್ಸಾಂಪಲ್ಸ್ ಬೇಕು ಅನ್ನೋದಾಗಿತ್ತಂದರೆ ಈ ವಿಡಿಯೋ ಕೆಳಗಡೆ ನಾನು ಟೆಲಿಗ್ರಾಮ್ ಚಾನೆಲ್ದ ಒಂದು ಲಿಂಕನ್ನು ಶೇರ್ ಮಾಡಿರ್ತೀನಿ. ಅದನ್ನು ನೀವು ಅಲ್ಲಿ ಹೋಗಿ ಜಾಸ್ತಿ ಇನ್ನಷ್ಟು ಈ ಟಾಪಿಕ್ಗಳ ಮೇಲೆ ಅಥವಾ ಈ ಪ್ರತಿಯೊಂದು Figures Of Speech ಮೇಲೆ ನಾನು ಕೆಲವೊಂದಿಷ್ಟು ಟೆಸ್ಟ್ಗಳ ರೀತಿಯಲ್ಲಿ ಅಥವಾ ಒಂದು ಕ್ವೆಶನ್ಸ್ಗಳನ್ನು ಕೊಟ್ಟಿರ್ತೀನಿ, ಅವುಗಳನ್ನ ನೀವು ಪ್ರಾಕ್ಟೀಸ್ ಮಾಡ್ಬೋದು. Thank you for watching. Thank you all. Like, share, subscribe ಮಾಡಿ ಅಂತ ಹೇಳ್ತಾ thank you all.